ಇಲ್ಲಿಂದ ಒಂದೊಂದೇ ಪಾಯಿಂಟ್ನ ನೀವು ಕರುಣ ನಿಮಗೆ ಹೇಳ್ತಾ ಇದ್ದಾರೆ ಅನ್ನೋ ಥರ ಕೇಳಿಸ್ಕೊಳ್ತಾ ಹೋಗಿ. ಆ್ಯಂಡ್ ಸುಮಾರು ಒಂಬತ್ತು ವರ್ಷದ ಹಿಂದೆ ಈ ಎಲ್ಲ ಪಾಯಿಂಟ್ಸ್ಗಳನ್ನು ನಾನು ಇನ್ನೊಬ್ಬರಿಂದ ಕೇಳಿಸ್ಕೊಂಡೇನೆ. ಸುಮಾರು ತರಬೇತಿಗಳನ್ನು ಅಟೆಂಡ್ ಮಾಡ್ತಾ ಮಾಡ್ತಾ ಈ ವಿಷಯಗಳನ್ನ ತಲೆಗೆ ಹೋಗ್ತಾ ಹೋಗ್ತಾ ಹೋಗ್ತಾನೆ ನಾನು ನನ್ನ ಜೀವನನ ಪರಿವರ್ತನೆ ಮಾಡಿಕೊಂಡೆ. ನಮಸ್ತೆ. ನೀನಿಲ್ಲದೆ ನನಗೇನಿದೆ ಈ ಒಂದು ಬುಕ್ ಬರೆದಿರೋದು ಡಾಕ್ಟರ್ ವಿರೂಪಾಕ್ಷ ದೇವರಮನೆ ಸರ್ ಅವರು. ಬನ್ನಿ, ನಮ್ಮ ನಿನ್ನೆ ನಾವು ಓದಂಥ ಚಾಪ್ಟರ್ ಅದನ್ನು ಕಂಟಿನ್ಯೂ ಮಾಡೋಣ, ಎಲ್ಲ ಇದ್ದರೂ ಇಲ್ಲದವರು. ಓಕೆ, ಸೊ ನಿನ್ನೆ ನಾವು ಅಭಿ ಕರುಣಾಗೆ ಅವಳ ಪ್ರಾಬ್ಲಮ್ನ ಹೇಳ್ಕೊಳ್ಳೋದನ್ನು ನೋಡಿದ್ವಿ. ಇವತ್ತು ನಾವು ನೋಡೋಣ ಕರುಣ ಹೇಗೆ ಇನ್ನೊಂದು ವ್ಯೂ ಪಾಯಿಂಟ್ನ ಅರ್ಥ ಮಾಡಿಸಬಹುದು ಅಂತ. ಕರುಣ ಗೆಳತಿಯ ತಲೆಯನ್ನು ಸವರ್ತಾ ಮಾತಾಡ್ತಾ ಇದ್ಲು. ನನಗೆ ಸ್ವಲ್ಪ ನಿನ್ನ ಸಮಸ್ಯೆ ಅರ್ಥ ಆಯಿತು, ಬೇಸರ ಮಾಡ್ಕೋಬೇಡ ಅಭಿ. ಇಲ್ಲಿಂದ ಒಂದೊಂದೇ ಪಾಯಿಂಟ್ನ ನೀವು ಕರುಣ ನಿಮಗೆ ಹೇಳ್ತಾ ಇದ್ದಾರೆ ಅನ್ನೋ ಥರ ಕೇಳಿಸ್ಕೊಳ್ತಾ ಹೋಗಿ. ಆ್ಯಂಡ್ ಸುಮಾರು ಒಂಬತ್ತು ವರ್ಷದ ಹಿಂದೆ ಈ ಎಲ್ಲ ಪಾಯಿಂಟ್ಸ್ಗಳನ್ನು ನಾನು ಇನ್ನೊಬ್ಬರಿಂದ ಕೇಳಿಸ್ಕೊಂಡೇನೆ. ಸುಮಾರು ತರಬೇತಿಗಳನ್ನು ಅಟೆಂಡ್ ಮಾಡ್ತಾ ಮಾಡ್ತಾ ಈ ವಿಷಯಗಳನ್ನ ತಲೆಗೆ ಹೋಗ್ತಾ ಹೋಗ್ತಾ ಹೋಗ್ತಾನೆ ನಾನು ನನ್ನ ಜೀವನನ ಪರಿವರ್ತನೆ ಮಾಡಿಕೊಂಡಿದ್ದು. ಒಂದು ಟೈಮಲ್ಲಿ ನಿಜವಾಗ್ಲೂ ಹೇಳ್ತೀನಿ, ನಾನು ದಡ್ಡಿ ಅಂತ ನನಗೆ ಅನಿಸ್ಬಿಟ್ಟಿತ್ತು. ಅಂದರೆ ನನ್ನ ಕೈಲಿ ಏನೂ ಮಾಡೋಕ್ಕಾಗಲ್ಲ, ನಾನು ಇಷ್ಟೇ. ನನಗೆ ಒಬ್ಬರು ಫ್ರೆಂಡು ಫೋನ್ ಮಾಡಿ ಹೇಳಿದರು, ಇಷ್ಟು ಟ್ಯಾಲೆಂಟ್ ಇದೆ ನಿನಗೆ, ಇಷ್ಟು ನಾಲೆಡ್ಜ್ ಇದೆ, ನೀನು ಎಲ್ಲಿರಬೇಕಿತ್ತು, ಬಟ್ ಯಾಕೆ ನೀನು ಏನೂ ಮಾಡ್ತಾ ಇಲ್ಲ, ಮದುವೆ ಆದಮೇಲೆ ಕಳೆದೋಗ್ಬಿಟ್ಟಿಯಲ್ಲ ಅಂತ ಒಬ್ಬರು ಹೇಳಿದ್ದುಂಟು. ಅದೇ ಥರ ನಂಗೆ ಇನ್ನೊಬ್ಬರು ಹೇಳಿದರು, ಮಹಾರಾಣೀಸ್ ಕಾಲೇಜಲ್ಲಿ ನೀನು ಮಿಸ್ ಮಹಾರಾಣೀಸ್ ಆಗಿದ್ದು ನಂಗಿನ್ನ ನೆನಪಿದೆ, ಫಿಲಿಮ್ಗೆ ನಿನಗೆ ನನಗೆ ಸುಮಾರು ಮೂವಿಗಳಿಗೆ ಮತ್ತು ಧಾರಾವಾಹಿಗಳಿಗೆ ಆಪರ್ಚುನಿಟಿ ಸಿಕ್ಕಿತ್ತು. ಸೊ ಕೆಲವೊಂದು ಮೂವಿ ಆಲ್ರೆಡಿ ರಿಲೀಸ್ ಆಗಿದೆ. ಸೊ ಆ ಧಾರಾವಾಹಿ ಮತ್ತು ಮೂವಿಗಳಿಗೆ ನಿಂಗೆ ಸಿಕ್ಕಿತ್ತು, ಮೀಡಿಯಾದಲ್ಲಿ ಆಪರ್ಚುನಿಟಿ ಸಿಕ್ಕಿತ್ತು, ಬಟ್ ಯಾ ಯಾಕೆ ನೀನು ಎಲ್ಲೂ ಬಂದಿಲ್ಲ ಅಂಥೇಳಿ ಕೇಳ್ತಾಯಿದ್ರು. ಯಾಕೋ ಅವ್ರು ಕೇಳಿದಾಗೆಲ್ಲ ನನಗೆ ಅನಿಸ್ತಿತ್ತು, ಬಟ್ ಎಲ್ಲಿ ನಾನು ಸ್ಟಕ್ ಆಗಿದ್ದೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ಮದುವೆ ಆಗೋ ತನಕ I am like freedom, like free bird ಆಗಿ, ಲೈಕ್ ನನಗೆಲ್ಲ ಒಂದು ರೆಸ್ಪೆಕ್ಟ್ ಎಲ್ಲವೂ ಇದೆ ಅಂತ. ಬಟ್ ಅದೇನೋ ಮದುವೆ ಆದಮೇಲೆ ಆಟೋಮೆಟಿಕ್ಕಾಗಿ ನನಗೆ ಈ ಫೀಲಿಂಗ್ಸ್ ಬರೋಕ್ಕೆ ಸ್ಟಾರ್ಟ್ ಆಗಿತ್ತು. ಈಗೇನು ಅಭಿ ಫೀಲ್ ಮಾಡಿದ್ಲಲ್ಲ, ಡ್ಯಾಮ್ ಶ್ಯೂರ್ ಪಕ್ಕಾ ನಾನು ಇದೇ ಫೀಲಿಂಗ್ಸ್ನ ಫೇಸ್ ಮಾಡಿದ್ದೆ. ನಂಗೆ ಗೊತ್ತಿಲ್ಲ ಇನ್ನೂ ಯಾರ್ಯಾರು ಮಾಡ್ತಾಯಿದ್ದೀರಾ. ಈಗಲೂ ನೋಡಿ ಹಂಗೆ ನೆನ್ಸ್ಕೊಂಡ ತಕ್ಷಣ ಟಕ್ ಅಂತ ಕಣ್ಣಲ್ಲಿ ನೀರು ಬರುತ್ತೆ, because immediate ಆ ಫ್ರೀಕ್ವೆನ್ಸಿಗೆ ಹೋಗ್ಬಿಡ್ತೀವಿ. ಓಕೆ, ಸೊ ಆ ಟೈಮಲ್ಲಿ ನನ್ನ ಎಜುಕೇಷನ್ ತೊಗೊಬೇಕು ಅಂತ ನಿರ್ಧಾರ ಮಾಡಿ ನಾನು ಕಲಿಯೋಕೆ ಶುರು ಮಾಡಿದಾಗ ಒಂದೊಂದೇ ವಿಷಯಗಳು ನನ್ನಲ್ಲಿರುವಂತಹ ಆಂತರಿಕ ಶಕ್ತಿಯನ್ನು ಹೊರಗಡೆ ತರ್ತಾ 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 ಇವತ್ತು ತುಂಬ ಖುಷಿಯಾಗಿದ್ದೀನಿ. ಸೆಲ್ಫ್ ರೆಸ್ಪೆಕ್ಟಿಂದ, ಸೆಲ್ಫ್ ಲವ್ವಿಂದ ಎಲ್ಲವೂ ನನ್ನ ಕೈಲಿ ಸಾಧ್ಯ ಅನ್ನೋ ಒಂದು ನಂಬಿಕೆ ಬಂದಿದೆ. ಆ ಮಾತುಗಳು ಅಟ್ಲೀಸ್ಟ್ ಇಲ್ಲಿ ಕರುಣ ಹೇಳೋ ಅಂಥದ್ದಾದ್ರೂ ಹೇಳಿದ್ರೆ ಮೇ ಬಿ ನಿಮಗೂ ಹೆಲ್ಪ್ ಆಗ್ಬೋದು ಅಲ್ವಾ? ಸೊ ಕರುಣ ಹೇಳಕ್ಕೆ ಸ್ಟಾರ್ಟ್ ಮಾಡ್ತಾರೆ, ದಾಂಪತ್ಯದಲ್ಲಿ ನಿನ್ನದೇ ಒಂದು ಗೋಲ, ಅಂದರೆ ನೀನೇ ಒಂದು, ನೀನೇ ಒಂಥರ, ನಿಂದೇ ಒಂಥರ ಪ್ರಾಬ್ಲಮ್, ನಂದೇ ಒಂಥರ ಪ್ರಾಬ್ಲಮ್ ಅಂತೇನೂ ಇಲ್ಲ. ದಾಂಪತ್ಯ ಅಂದಮೇಲೆ ದಾಂಪತ್ಯ ಅಷ್ಟೆ. ಎಲ್ಲಿಯವರೆಗೆ ನಿನ್ನ ಕೆಲಸ ಬೇರೆ, ನನ್ನ ಕೆಲಸ ಬೇರೆ, ನಿನ್ನ ಯಶಸ್ಸು ಬೇರೆ, ನನ್ನ ಯಶಸ್ಸು ಬೇರೆ ಅಂತ ಅಂದ್ಕೊಳ್ತೀವೋ, ಪ್ರತ್ಯೇಕವಾಗಿ ನೋಡ್ತೀವೋ, ನಮಗೆ ಬೇಸರ ಕಾಡುತ್ತೆ. ಇದು ಹಂಡ್ರೆಡ್ ಪರ್ಸೆಂಟ್ ಹೌದು. Because ನನಗೆ ಎಲ್ಲಿ ಬೇಜಾರಾಗಿತ್ತು ಅಂದರೆ, ನಾನು ನನ್ನ ಹಸ್ಬೆಂಡ್ ಇಬ್ಬರು ಬಿಸ್ನೆಸ್ಸಲ್ಲಿದ್ದಾಗ ಎಲ್ಲೋ ಒಂದು ಕಡೆ ನನಗೆ ನಾನೇನಾದರೂ ಮಾಡಬೇಕು ಅಂತ ಅಂದಾಗ ನನಗೆ ಅವ್ರು ತುಂಬ ಗೈಡ್ ಮಾಡೋದು, ತುಂಬ ಹೇಳಕ್ಕೆ ಬರೋದು ನಂಗೆ ಇರಿಟೇಟ್ ಆಗ್ತಾಯಿತ್ತು. ಲೈಕ್ ಇಷ್ಟು ದಿನ ಮಾಡಿದ್ದೀನಲ್ಲ, ಯಾಕೆ ಈಗ ಬಂದು ಅದು ತಪ್ಪು, ಇದು ತಪ್ಪು, ಇದು ಮಾಡು, ಅದು ಮಾಡು ಅಂತ ಹೇಳ್ತಾರೆ, ಅಥವಾ ಹೀಗೆ ಮಾತಾಡು ಹಾಗೆ ಮಾತಾಡು ಅಂತ ಹೇಳ್ತಾರೆ ಅಂತ ತುಂಬ ಇರಿಟೇಟ್ ಆಗ್ತಾಯಿತ್ತು. ನಾನು ಹಾಗೆ ಮಾಡಿದ್ದೀನಿ ಅವ್ರಿಗೆ, ಆಯಿತಾ? ಸೊ ಇದು ನಮಗೆ ಗೊತ್ತಾಗಲ್ಲ ನಾವೇನು ಮಾಡ್ತಿರ್ತೀವಿ ಅಂತ. ಸೊ ಯಶಸ್ಸು ಅವ್ರಿಗೆ ಸಕ್ಸಸ್ ಸಿಗ್ತಾ ಇದೆ. ಲೈಕ್ ಈಗ ಫಾರ್ ಎಕ್ಸಾಂಪಲ್ ನಮ್ಮಿಬ್ರಿಗೂ ಒಂದು ಆಪರ್ಚುನಿಟಿ ಸಿಕ್ಕಿತ್ತು, ಒಂದು ಫಾರಿನ್ ಟ್ರಿಪ್ ಹೋಗೋದಕ್ಕೆ ಇಬ್ಬರಿಗೂ ಸಿಕ್ಕಿತ್ತು. ಬಟ್ ಕೆಲವು ಪೀಪಲ್ ಏನು ಅಂದ್ಕೊಂಡ್ರು, ಓಕೆ ಇದು ಅವರ ಒಂದು, ಅಂದರೆ ಅವರ ಹಸ್ಬೆಂಡ್ ಆಪರ್ಚುನಿಟಿಯಿಂದ ಇವ್ರು ಹೋಗ್ತಾ ಇದ್ದಾರೆ ಅಂತ ಯಾರೋ ಮಾತಾಡಿದ್ದನ್ನು ನಾನು ಕೇಳಿಸ್ಕೊಂಡೆ. ಸರ್ ಮೂಲಕ ನೀವು ಹೋಗ್ತಾ ಇದ್ದೀರಾ ಅಂತ ಯಾರೋ ಹೇಳಿದ್ದು ನನ್ನ ಕಿವಿಗೆ ಬಿತ್ತು. ಅದು ನಂಗೆ ತುಂಬ ಹರ್ಟ್ ಆಯಿತು. ಅಂದರೆ ಖಂಡಿತ ಅವ್ರು ಕರ್ಕೊಂಡು ಹೋಗ್ತಾ ಇದ್ದರೆ ಹೌದು, ಗಂಡ ಹೆಂಡ್ತಿನ ಕರ್ಕೊಂಡು ಹೋಗದೆ ಇನ್ಯಾರನ್ನ ಕರ್ಕೊಂಡು ಹೋಗ್ತಾರೆ ಅಂತ ನಾನು ಹೇಳ್ಬೋದಿತ್ತು. ಬಟ್ ನನ್ನೊಳಗಡೆ ಏನಿತ್ತು, ಅಲ್ಲಿವರೆಗೂ ನಾನು ಸ್ವಾವಲಂಬಿಯಾಗಿ ಬದುಕಿದ್ದು, ಅಲ್ಲಿವರೆಗೂ ನಾನು ಇಂಡಿವಿಜುವಲಿ ವರ್ಕ್ ಮಾಡಿದ್ದು, ಈಗಲೂ ನಾನು ಇಂಡಿವಿಜುವಲ್ ಆಗೇ ಕೆಲಸ ಮಾಡಿ ನಾನೇ ಏನು ಸೆಲೆಕ್ಟ್ ಆದರೂ ಕೂಡ ಅದು ಹಸ್ಬೆಂಡ್ ಮೂಲಕನೇ ನಾನು ಸೆಲೆಕ್ಟ್ ಆಗಿದ್ದೀನಿ ಅನ್ನೋ ಥರ ಅಂದಾಗ ಎಲ್ಲೋ ಒಂದು ಕಡೆ ನನಗೆ ನನ್ನನ್ನು ಗುರುತಿಸ್ತಾ ಇಲ್ಲ. ಸೊ ನಮ್ಮದೇನೂ ಇಲ್ಲ, ಮದುವೆ ಆದಮೇಲೆ ಜಸ್ಟ್ ಅವ್ರ ಹಿಂದೆ ಓಡಾಡಬೇಕು, ಅವ್ರನ್ನ ಫಾಲೋ ಮಾಡಬೇಕು, ಲೈಕ್ ಅವ್ರು ಕರೆದ್ರೆ ಹೋಗಬೇಕು, ಅವ್ರ ಮೂಲಕ ಗುರುತಿಸ್ಕೋಬೇಕು. ಈ ಥರ ಬಂದು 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 ತುಂಬ ಭಾವನೆಗಳು ಅಭಿಗಾಯ್ತಲ್ಲ ಹಂಗಾಗ್ಬಿಟ್ಟಿತ್ತು. ಓಕೆ, ಸೀರಿಯಸ್ಲಿ ನನಗೇನು ಟ್ಯಾಲೆಂಟ್ ಇದೆ ಅನ್ನೋದು ನಂಗೆ ಮರ್ತೇ ಹೋಗ್ಬಿಟ್ಟಿತ್ತು ಬಿಡಿ. ಸೊ ಯಾಕೆ ಅಂದರೆ ನಾನು ಕಂಪೇರ್ ಮಾಡ್ಕೊಳ್ತಾ ಇದ್ದೆ, ಲೈಕ್ ಅವ್ರದ್ದು ಲೈಫು ನನ್ನ ಲೈಫ್ ಬೇರೆ, ಲೈಕ್ ಅವ್ರ ಸಕ್ಸಸ್ ಇದು ಅವ್ರಿಗೆ ಬರ್ತಿರೋ ಹೆಸರು ನನಗಲ್ಲ, ಅವ್ರಿಗೆ ಬರ್ತಿರೋ ದುಡ್ಡು ನಂದಲ್ಲ. ದುಡ್ಡು ಕೂಡ ನಾನು ನನ್ನ ಹಸ್ಬೆಂಡ್ ಹತ್ರ ಕೇಳ್ತಾನೆ ಇರಲಿಲ್ಲ, ನಂಗೆ ಇದು ಬೇಕು ಅದು ಬೇಕು ಅಂತ. ಈಚ್ ಆ್ಯಂಡ್ ಎವ್ರಿಥಿಂಗ್ ನಾನು ಲೆಕ್ಕ ಇಡ್ತಾ ಇದ್ದೆ, because ನಂಗೆ ಇಷ್ಟ ಇಲ್ಲ ಕೈ ಚಾಚೋದು ಅಂತ. ನಾನು ಅದನ್ನೇ ಇವತ್ತಿಗೂ ಲೇಡೀಸ್ಗೆ ಹೇಳೋದು ಸುಮಾರು ಜನಕ್ಕೆ, ಇಲ್ಲೇ ನಾವು ಸ್ಟಕ್ ಆಗಿರ್ತೀವಿ. ಕರುಣ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಹೇಳಿದ್ದಾರೆ, ನಾನು ಆಮೇಲೆ ತಿಳ್ಕೊಂಡಿದ್ದ ವಿಷಯ ಇಲ್ಲಿ ಹೇಳಿದ್ದಾರೆ. ಸೊ ಎಕ್ಸಾಕ್ಟ್ಲಿ ನಿಂದು ಬೇರೆ ಸಕ್ಸಸ್ಸು, ನಂದು ಬೇರೆ ಸಕ್ಸಸ್, ಅಂದರೆ ನೀನು ಬೇರೆ ಯಶಸ್ಸು ನಂದು ಬೇರೆ ಯಶಸ್ಸು ಅಂತ ಅನ್ಕೋಬಾರ್ದು. ಆವಾಗಲೇ ನಮಗೆ ಬೇಸರ ಆಗುತ್ತೆ. ಖಂಡಿತವಾಗಿ ನಿನ್ನ ಪತಿಯ ಯಶಸ್ಸಿನಲ್ಲಿ ನಿನ್ನ ಪಾತ್ರ ಮುಖ್ಯವಾದದ್ದು ಅಂತ ಕರುಣ ಅಭಿಗೆ ಅರ್ಥ ಮಾಡಿಸಿದ್ರು. ನನಗೂ ಒಬ್ಬ ವ್ಯಕ್ತಿ ಅರ್ಥ ಮಾಡಿಸಿದ್ರು, ನನ್ನ ಕೋಚ್. ಇವತ್ತು ಆ ನಿನ್ನ ಹಸ್ಬೆಂಡ್ ಸಕ್ಸಸ್ ಆಗ್ತಾ ಇರೋದ್ರಿಂದ ನಿನ್ನ ಶ್ರಮ ಏನೂ ಇಲ್ವಾ ಅಂತ ಹೇಳಿದಾಗ ಸುಮಾರು ವಿಚಾರ ಹೌದು ಅನ್ನಿಸ್ತು. ಹೌದು, ನಾನು ಮಾಡ್ತಾ ಇದ್ದೀನಿ, ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟೀಸ್, ಫ್ಯಾಮಿಲಿ ಕಡೆ ಫಂಕ್ಷನ್ಸ್, ಫ್ಯಾಮಿಲಿದು ಏನಿದೆ ಅದನ್ನು ನಾನು ನೋಡ್ಕೊಳ್ತಾ ಇದ್ದೆ, ಎಷ್ಟೊಂದು ವಿಚಾರ ನಾನು ನೋಡ್ಕೊಳ್ತಾ ಇದ್ದೆ, ಅವರಿಗೆ ಆ ವಿಚಾರಗಳನ್ನ ನಾನು ಟೆನ್ಷನ್ ಕೊಡ್ತಾ ಇರಲಿಲ್ಲ. ಸೊ ಈ ರೆಸ್ಪಾನ್ಸಿಬಿಲಿಟಿ ತೊಗೊಳ್ತಾ ಇದ್ನಲ್ಲ, ಸೊ ಅವಾಗ ಆ ಕೋಚ್ ನನಗೆ ಅರ್ಥ ಮಾಡಿಸಿದ್ರು. ಸೊ ನೀನು ಕೂಡ ಅದಕ್ಕೆ ಕಾರಣ ಅಲ್ವಾ ಅಂತ ಹೇಳಿ. ಸೊ ಅದಾದ ಮೇಲೆ ಟು ಬಿ ಫ್ರ್ಯಾಂಕ್ ಹೇಳ್ತೀನಿ, ನನ್ನ ಲೈಫಲ್ಲಿ ನನ್ನ ಕೋಚ್ ಮಾಡಿದಂಥ ಒಂದು ಮೇನ್ ಏನಂದರೆ, ನಾನು ಮದುವೆ ಆಗಬೇಕಾದ್ರೆ ನಂಗೆ ಕ್ಲಿಯರಾಗಿ ಅವ್ರು ಹೇಳಿಬಿಟ್ಟಿದ್ರು, ಮೂರು ವರ್ಷ ನೀನು ಯಾವುದೇ ಕಾರಣಕ್ಕೂ ಮದುವೆ ಮಾಡ್ಕೊಬೇಡ ಅಂತ. ನಾನು ಯಾಕೆ ಅಂದೆ. ಅದಕ್ಕೆ ಅವ್ರು ಹೇಳಿದರು, ಆ್ಯಸ್ ಪರ್ ಸ್ಪಿರಿಚುವಲ್ ಕೂಡ ಹೇಳಿದರು ಆ್ಯಂಡ್ ಪ್ರಾಕ್ಟಿಕಲ್ ಕೂಡ ಹೇಳಿದರು, ನೀನು ಮಾಡ್ಕೋಬೇಡ, because ನಿನ್ನ ನೇಚರ್ಗೆ ಸ್ವಲ್ಪ ಟೈಮ್ ಬೇಕು ಹೊಂದ್ಕೊಳ್ಳೋಕ್ಕೆ ಅಂತ. ಅದು ಸತ್ಯ ಅನ್ನಿಸ್ತು ನನಗೆ. ಇನ್ ಕೇಸ್ ಏನಾದರೂ ನಾನು ಮದುವೆ ಆಗಿದ್ದು ಒಂದು ವರ್ಷ ಅಥವಾ ಎರಡು ವರ್ಷದ ಒಳಗಡೆನೆ ಮಗು ಮಾಡ್ಕೊಂಡ್ಬಿಟ್ಟಿದ್ದರೆ ನಾನು ಇನ್ನೂ ಡಿಪ್ರೆಷನ್ಗೆ ಹೋಗಿರ್ತಾ ಇದ್ದೆ ಅಂತ ನಂಗೆ ಆಮೇಲೆ ಅನ್ನಿಸ್ತು. ಸೊ ನನಗೆ ಎಕ್ಸ್ಪ್ಲೋರ್ ಮಾಡೋಕ್ಕೆ ನನ್ನ ಕೈಲಿ ಕೆಪಾಸಿಟಿ ಇದೆ ಅಂತ ನನ್ನೊಳಗಡೆ ಆ ಶಕ್ತಿ ಬಂದ ಮೇಲೆ ನಾನು ಆಮೇಲೆ ಕ್ಯಾರಿ ತೊಗೊಂಡಿದ್ದಕ್ಕೆ ನಂಗೆ ಅಷ್ಟು ಕ ಡಿಸ್ಟರ್ಬ್ ಆಗಲಿಲ್ಲ. ನಾನು ಬ್ಯಾಲೆನ್ಸ್ ಮಾಡಿದೆ ಆರಾಮಾಗಿ ನನ್ನ ಕೆಲಸಗಳನ್ನು ಕೂಡ. ಬಟ್ ಅದು ನಾನು ಇನ್ ಕೇಸ್ ಇದೇ ಪೇನಲ್ಲಿ ಮಗು ಮಾಡ್ಕೊಂಡ್ಬಿಟ್ಟಿದ್ದಿದ್ರೆ ಮತ್ತು ನನ್ನ ಜರ್ನಿ ನಾನು ವಾಪಸ್ ಬರೋಕ್ಕೆ ತುಂಬ ಟೈಮ್ ತೊಗೊತಿತ್ತು ಅನಿಸುತ್ತೆ. ಸೊ ಇಲ್ಲಿ ಏನಾಯಿತು, ಮಗು ಆದಮೇಲೆ ಮನೆ ಸಂಪೂರ್ಣ ಜವಾಬ್ದಾರಿ ನೀನು ತಗೊಳ್ತಾ ಇದೆಯಾ, ಅವರ ಕ್ಷೇತ್ರದಲ್ಲಿ ಅವರು ಯಶಸ್ಸನ್ನು ಸಾಧ್ ಸಾಧಿಸ್ತಾ ಇದ್ದಾರೆ ಅಂದರೆ ನೀನು ನಿಮ್ಮ ಮನೆಯ ಒಂದು ಜವಾಬ್ದಾರಿನ ನೀನು ನೋಡ್ಕೊತಾ ಇದೆಯಾ, ನೀನು ಯೂಸ್ಲೆಸ್ ಅಂತ ನೀನು ಯಾಕೆ ಅಂದ್ಕೊಳ್ತೀಯಾ? ಒಂದು ಮಗು ಒಂದು ಮಗುವನ್ನು ಹೆತ್ತು ಅವ್ರಿಗೆ ಒಳ್ಳೆ ಬಾಲ್ಯವನ್ನು ಕಲ್ಪಿಸ್ಕೊಳ್ಳೋದು ಸಾಮಾನ್ಯದ ಕೆಲಸ ಅಲ್ಲ, ಅತಿ ಮುಖ್ಯವಾದ ಜವಾಬ್ದಾರಿ ಅದು. ಅದನ್ನು ನೀನು ನಿಭಾಯಿಸ್ತಾ ಇದೆಯಾ, ಅದರಲ್ಲಿ ಯಶಸ್ಸು ಸಿಕ್ಕರೆ ನಿನ್ನ ಜೀವನ ಸಾರ್ಥಕ ಅಂತ ಹೇಳ್ತಾಳೆ. ಅಂದರೆ ನೀವು ಹಂಗೆ ಅನ್ಕೊಬೇಡಿ ಹೆಣ್ಮಕ್ಳು, ಓಕೆ. ಇದನ್ನು ಎಲ್ಲರಿಗೂ ನಾನು ಹೇಳ್ತಾ ಇರೋದು, ಕರುಣ ಹೇಳ್ತಾ ಇರೋದನ್ನು. ನಾವು ಮದುವೆ ಆದಮೇಲೆ ನಾವೆಲ್ಲ ಕಳ್ಕೊಂಡ್ಬಿಡ್ತೀವಿ ಅಂತ ಅಂದ್ಕೊಳ್ಳೋದು ಬೇಡ. ನಾವು ಗಂಡನ ಡೆವಲಪ್ಮೆಂಟ್, ಗಂಡನ ಬೆಳವಣಿಗೆ, ಅವರ ಒಂದು ಕ್ಷೇತ್ರದಲ್ಲಿ ಬೆಳವಣಿಗೆ ಆಗೋದಕ್ಕೆ ನಮ್ಮ ಪಾತ್ರ ತುಂಬ ಇದೆ.
ಯಾಕಂದರೆ ನಾವೆಷ್ಟು ಕೆಲಸ ಮಾಡ್ತೀವಿ ಅಲ್ವಾ, ಯಾರೂ ಗುರ್ತಿಸಲ್ಲ, ಯಾರೂ ನಮಗೆ ಸ್ಯಾಲ್ರಿ ಕೊಡಲ್ಲ, ಬಟ್ ಸ್ಟಿಲ್ ಎಷ್ಟು ಕೆಲಸ ಮಾಡ್ತೀವಿ ಅಂದಮೇಲೆ ನಮಗೆ ಎಷ್ಟು ಪ್ರೌಡ್ ಇರಬೇಕಲ್ವಾ, ನಮಗೆಷ್ಟು ಖುಷಿ ಇರಬೇಕಲ್ವಾ, ನಾವೇ ನಾವು ನಾವ್ಯಾಕೆ ಬೇಜಾರಾಗಬೇಕು? ಸಿ, ನಾವು ಹೆಮ್ಮೆ ಪಡಬೇಕು. ಯಾವುದೇ ನಿರೀಕ್ಷೆ ಇಲ್ಲದೆ ನಾವು ಕೆಲಸ ಮಾಡ್ತಾಯಿದ್ದೀವಿ, ಮನೆಯಲ್ಲಿ ಮನೆ ಕೆಲಸ ಮಾಡ್ತಾಯಿದ್ದೀವಿ, ಮಕ್ಕಳು ನೋಡ್ಕೊತಾ ಇದ್ದೀವಿ, ಅತ್ತೆ ಮಾವ ನೋಡ್ಕೊಳ್ತಾ ಇದ್ದೀವಿ, ಗಂಡನ್ನು ನೋಡ್ಕೊಳ್ತಾ ಇದ್ದೀವಿ, ಎಲ್ಲದ್ರ ಜೊತೆಗೆ ನಾವು ಬ್ಯಾಲೆನ್ಸ್ ಮಾಡ್ತಾ ಇದ್ದೀವಿ ಅಂದರೆ ಇನ್ ಕೇಸ್ ನಾವಿಲ್ಲ ಅಂದರೆ ಮನೆ ಏನಾಗಬಹುದು ಅಂದರೆ ಅವರೆಲ್ಲ ಎಲ್ಲ ಜವಾಬ್ದಾರಿಗಳು ಗಂಡನೇ ನೋಡಿಕೊಂಡ್ರೆ ಅವ್ರು ಸಕ್ಸಸ್ ಆಗಲ್ಲ ಅಲ್ವಾ? ಸೊ ನಮ್ಮ ಮೇಲೆ ನಾವು ಯಾಕೆ ಯೂಸ್ಲೆಸ್ ಅನ್ಕೊಬೇಕು, ನಾವು ತುಂಬ ಯೂಸ್ಫುಲ್ ಅಂತ ಅನ್ಕೋಬೇಕು ಮಹಿಳೆಯರು. ನಾನು ಒಂಟಿ, ನನ್ನ ಕೈಲಿ ಇನ್ನೇನೂ ಆಗಲ್ಲ ಅಂತ ಅಂದ್ಕೊಳ್ಳೋದ್ರ ಬದಲು ಫಸ್ಟು ಈ ಥಾಟ್ ಕ್ರಿಯೇಟ್ ಮಾಡ್ಕೊಬೇಕು. ಓಕೆ, ನೀವು ಮನೆ ಕೆಲಸ ಕೂಡ ಪ್ರೌಡಿಂದ ಮಾಡಬೇಕು. ಏ ನಾನು ಇರೋದಕ್ಕೆ ಮನೆ ಕ್ಲೀನಾಗಿದೆ ಅಂತ ಅಹಂಕಾರ ಅಲ್ಲ, ನಮ್ಮೇಲೆ ನಮಗೆ ಒಂದು ಸೆಲ್ಫ್ ಲವ್ ಬಿಲ್ಡ್ ಆಗೋದಕ್ಕೆ. ಓಕೆ, ಅದಾದ ಮೇಲೆ ಇನ್ನು ನಿನ್ನ ಹವ್ಯಾಸಗಳ ವಿಚಾರಕ್ಕೆ ಬರೋಣ. ಈಗ ಕ್ಲಿಯರ್ ಆಯ್ತಲ್ವಾ? ಸೊ ನೀನು ಯೂಸ್ಲೆಸ್ ಅಂತ ಅಂದ್ಕೊಂಡಿದ್ಯಾ, ನೀನು ಅವ್ರ ಜೊತೆ ಕಂಪೇರ್ ಮಾಡ್ಕೊಂಡಿದ್ಯಾ, ಅದಕ್ಕೆ ನಿನಗೆ ನೋವಾಗಿದೆ, ಅದೆಲ್ಲ ಸೈಡಿಗೆ ಇಟ್ಬಿಡು. ಈಗ ನೀನು ಯೂಸ್ಫುಲ್, ನೀನು ಗ್ರೇಟ್, ಅವರ ಸಕ್ಸಸ್ ನಿನ್ನ ಸಕ್ಸಸ್ಸು ಅಂತ ಫಸ್ಟ್ ಅನ್ಕೋ. ಇದು ಕ್ಲಿಯರ್ ಮಾಡ್ತಾಳೆ. ಅದಾದಮೇಲೆ ಎರಡನೇ ವಿಚಾರಕ್ಕೆ ಹೋಗ್ತಾಳೆ. ಈಗ ಹವ್ಯಾಸಗಳ ವಿಚಾರಕ್ಕೆ ಬರೋಣ. ನೀನು ನಿನ್ನ ಹವ್ಯಾಸಗಳನ್ನು ಬೆಳೆಸ್ಕೊಳ್ಳಲು ಇನ್ನಷ್ಟು ಕಲಿಯಲು ಏನು ಪ್ರಯತ್ನ ಮಾಡಿದ್ಯಾ? ಆಯಿತು, ನಿನ್ನ ಗಂಡ ಸಪೋರ್ಟ್ ಮಾಡಿಲ್ಲ, ಮಕ್ಕಳಾದ್ಮೇಲೆ ಅದಾಗ್ತಿಲ್ಲ ಇದಾಗ್ತಿಲ್ಲ ಅಂತ ಹೇಳ್ತಾ ಇದೆಯಲ್ಲ, ಸರಿ, ನೀನು ಏನು ಪ್ರಯತ್ನ ಮಾಡಿದ್ಯಾ ನಿನಗೆ ಸಿಕ್ಕಿರೋ ಸಮಯದಲ್ಲಿ ಹೇಳು ಅಂತ ಕೇಳ್ತಾರೆ. ಗಂಡ ಏನಾದರೂ ಮಾಡ್ತಾರೆ ಅಂತ ಕಾಯ್ಕೊಂಡು ಕೂತ್ಕೊಳ್ಳೋದು ಎಷ್ಟು ಸರಿ? ನಿನ್ನ ಅಭ್ಯಾಸಗಳಿಗೆ ತಕ್ಕಂತೆ ಕಾರ್ಯಕ್ರಮಗಳಿಗೆ ಹೋಗೋದು, ಜನರ ಪರಿಚಯ ಬೆಳೆಸ್ಕೊಳ್ಳೋದು, ಎಲ್ಲದಕ್ಕೂ ಗಂಡನೇ ಬಿಡುವು ಮಾಡಿಕೊಂಡು ಕರೆದುಕೊಂಡು ಹೋಗಲಿ ಅಂತ ಕಾಯೋದು, ಅವ್ರ ಜೊತೆಗೆ ಏನೋ ಅವರ ಜೊತೆಗೆ ಬರುವುದ ಏನೋ ಅವ್ರ ಜೊತೆಗೆ ನಾನು ಹೋಗಬೇಕು ಅಂತ ಕಾಯ್ಕೊಂಡು ಕೂತ್ಕೊಳ್ಳೋದ್ರಲ್ಲಿ ಎಷ್ಟು ಸರಿ ಇದೆ? ನೀನೊಬ್ಬಳೇ ಓಡಾಡಬೇಕು, ಇಡೀ ಬೆಳಗ್ಗೆಯಿಂದ ರಾತ್ರಿ ತನಕ ಬರೀ ಕೆಲಸನೇ ಮಾಡ್ತಿರ್ತೀಯ, ನಿನಗೂ ಎಷ್ಟೊಂದು ಸಮಯ ಸಿಗುತ್ತೆ. ಆ ಸಮಯನ ನೀನು ಏನು ನಿನ್ನ ಡೆವಲಪ್ಮೆಂಟ್ ಮೇಲೆ ವರ್ಕ್ ಮಾಡಿದ್ಯಾ? ನಿನ್ನ ಗಂಡನ ಬ್ಲೇಮ್ ಮಾಡೋದು, ನಿನ್ನ ಅತ್ತೆ ಮಾವ ಬ್ಲೇಮ್ ಮಾಡೋದು, ಮನೇನ ಬ್ಲೇಮ್ ಮಾಡೋದು ಬಿಟ್ಬಿಡು. ನಿನ್ನ ಫ್ರೀ ಸಮಯದಲ್ಲಿ ನೀನು ಉಪಯೋಗ ಆಗುವಂಥ ಕೆಲಸ ನಿನ್ನ ಜೀವನಕ್ಕೆ ನೀನು ನಿನಗಾಗಿ ಏನು ಮಾಡ್ಕೊಂಡಿದ್ಯಾ ಏನು ಮಾಡ್ಕೊಂಡಿದ್ಯಾ ಅಂತ ಕೇಳ್ತಾಳೆ. ಸೊ ಆಗ ಒಂದು ಸ್ವಲ್ಪ ಅಭಿಗೆ ಅರ್ಥ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ, ಹೌದಲ್ವಾ, ನನಗೆ ಸಿಗೋ ಸಮಯ ನಾನು ಏನು ಮಾಡ್ತಾ ಇದ್ದೀನಿ ಅಂತ. ಈಗ ಇದು ಆಯಿತು. ಸೊ ಫೈನಲಿ ನನ್ನ ಕೈಲೂ ಇದೆ ಅನ್ನೋದು ಅರ್ಥ ಆಯಿತು. ಈಗ ಇನ್ನೊಂದು ವಿಚಾರಕ್ಕೆ ಬರೋಣ, ನಿನ್ನ ಪತಿ ವಿಚಾರ, ಹಸ್ಬೆಂಡ್ ವಿಚಾರಕ್ಕೆ ಬರೋಣ. ಅವರು ಸಾಕಷ್ಟು ಯಶಸ್ಸು ಗಳಿಸಿದ್ದಾರೆ ಅಂತ ಹೇಳ್ತಾ ಇದೆಯಾ. ಸೊ ಪ್ರತಿ ಯಶಸ್ಸು ನೀನು ಕೂಡ ಸಂಭ್ರಮಿಸಬೇಕು, ಅವರ ಕಾರ್ಯಕ್ರಮಗಳಲ್ಲಿ ನೀನು ಭಾಗವಹಿಸಬೇಕು, ಅವರ ಸಂತೋಷವನ್ನು ನಿನ್ನ ಸಂತೋಷ ಅಂದ್ಕೊಬೇಕು, ನಿನಗೂ ಕೂಡ ಟೈಮ್ ಪಾಸ್ ಆಗುತ್ತೆ, ನೀನು ನಾಲ್ಕಾರು ಜನರ ಜೊತೆ ಬೆರಿಬೇಕು, ಪ್ರಪಂಚನ ನೋಡಬೇಕು. ಸೊ ನಿನ್ನ ಅಭ್ಯಾಸಗಳನ್ನು ಪರ್ ಹೊಂದ್ಕೊಳ್ಳುವಂಥ ವ್ಯಕ್ತಿಗಳು ನಿನಗೆ ಪರಿಚಯ ಆಗ್ತಾರೆ. ಈಗ ಫಾರ್ ಎಕ್ಸಾಂಪಲ್, ನಿನಗೆ ಅವರೆಲ್ಲಾದರೂ ಕರೆದಾಗ ನಿನಗೆ ಮೂಡಿಲ್ಲ ಅಂತ ಹೋಗಿಲ್ಲ ಅನ್ನೋದ್ರ ಬದಲು ನೀನು ಹೋಗಿದ್ರೆ ಅಟ್ಲೀಸ್ಟ್ ಎಷ್ಟೊಂದು ನಿನಗೆ ನಾಲೆಜ್ ಡೆವಲಪ್ ಆಗ್ತಾ ಇತ್ತು. ಸೊ ನಿನ್ನ ಕೈಯಾರೆ ನೀನೇ ಎಷ್ಟೊಂದು ಕಳ್ಕೊತಾ ಇದೆಯಾ. ನಿನ್ನ ಹಸ್ಬೆಂಡ್ ಸಕ್ಸಸ್ನ ನಿನ್ನ ಸಕ್ಸಸ್ ಅಂತ ಅನ್ಕೋ. ನಾವು ಯಾವಾಗ ಬೇಸರದಲ್ಲಿ ಮುಳುಗಿ ಹೋಗಿರ್ತೀವಿ ಆಗ ನಮ್ಮ ತಪ್ಪುಗಳು ನಮಗೆ ಕಾಣಲ್ಲ.
ಕರುಣ ಹಾಗಾಗಿ ಅದನ್ನು ಸರಿಪಡಿಸ್ಕೊಳ್ಳೋದಕ್ಕೆ ನಾವು ಪ್ರಯತ್ನ ಪಡಲ್ಲ. ಅಂದರೆ ನೋಡು, ನಾವು ಅದಕ್ಕೆ ಪ್ರಯತ್ನನೇ ಪಡಲ್ಲ, ನಮ್ಮ ಪ್ರಾಬ್ಲಮ್ ಏನು ಅಂತ ನಾವು ನೋಡೋದೇ ಇಲ್ಲ, ಪ್ರಾಬ್ಲಮ್ಗೆ ಸೊಲ್ಯೂಷನ್ ಬಗ್ಗೆ ಯೋಚನೆ ಮಾಡಲ್ಲ, ಬರೀ ಪ್ರಾಬ್ಲಮ್ ಅಂತ ಕುತ್ಕೊಂಡ್ಬಿಟ್ಟಿರ್ತೀವಿ. ಸೊ ಹಾಗಾಗಿ ಫಸ್ಟು ನೀನು ಖುಷಿಯಾಗಿರು, ಆಗ ನಿನಗೆ ಸೊಲ್ಯೂಷನ್ ಸಿಗುತ್ತೆ ಅಂತ ಹೇಳ್ತಾರೆ. ಯಾರಾದರೂ ನಮ್ಮ ತಪ್ಪುಗಳನ್ನು ತಿಳಿಸ್ ತಿಳಿಸಿದ್ರೂ ಕೂಡ ನಮಗೆ ಒಪ್ಕೊಳ್ಳುವಂಥ ಮನಸ್ಸಿರೋದಿಲ್ಲ. ಈಡೇರದ ಕನಸುಗಳಿಗಾಗಿ ಪರಿತಪಿಸ್ತಾ ಇರ್ತೀವಿ, ಕೈಗೆಟಕದ ಸಂತ ಸಂತಸಗಳನ್ನು ನೆನೆದು ದುಃಖಿಸ್ತಾ ಇರ್ತೀವಿ. ಜಗತ್ತಲ್ಲಿ ನಾನೊಬ್ಬರೇ ಒಂಟಿ, ನನಗೆ ಮಾತ್ರ ಈ ಥರ ಆಗ್ತಾ ಇದೆ ಅನ್ನೋ ಭ್ರಮೆಯಲ್ಲಿ ಬದುಕ್ತಾ ಇರ್ತೀವಿ. ನೀನು ಜಸ್ಟ್ ಒಂದು ಕೆಲಸ ನೀನು ಮಾಡು, ಬೆಳಗ್ಗೆ ಎದ್ದು ಸೂರ್ಯ ಉದಯಿಸುವಂಥದ್ದನ್ನು ನೋಡು, ಸೂರ್ಯ ಅಸ್ತ ಆಗುವಂಥದ್ದನ್ನು ನೋಡು, ಸೂರ್ಯ ಮುಳುಗೋದು ಸೂರ್ಯ ಉದಯೋದ ಉದಯಿಸೋದನ್ನು ನೋಡು, ನಿನಗೆ ಸಿಗೋ ಸಮಯದಲ್ಲಿ ಏನೆಲ್ಲ ಮಾಡಬಹುದು, ಸೆಲ್ಫ್ ಪ್ರಿಯಾರಿಟಿ ನೀನು ಕೊಡು, ಆಗ ನೋಡು ನಿನಗೇನೆ ಎಷ್ಟೊಂದು ಡೆವಲಪ್ಮೆಂಟ್ಗೆ ದಾರಿ ಸಿಗುತ್ತೆ ಅಂತ ಹೇಳ್ತಾಳೆ. ಕರುಣ ಇದೆಲ್ಲ ಮಾತಾಡಿ ಬೋರ್ ಹೊಡಿಸ್ಬಿಟ್ನಾ ನಿನಗೆ ಅಂದಾಗ, ಇಲ್ಲ ಇಲ್ಲ ನಂಗೆ ಸುಮಾರು ವಿಚಾರಗಳು ಅರ್ಥ ಆಗ್ತಾ ಇದೆ ಅಂತ ಅಭಿ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಅಷ್ಟೊತ್ತಿಗೆ ಹಿಂಗೆ ಮಾತಾಡ್ತಾ ಕೂತ್ಕೋಬೇಕಾದ್ರೆ ಅವಳು ಹೇಳ್ತಾಳೆ, ಸಣ್ಣ ಸಣ್ಣ ಪ್ರಯತ್ನಗಳನ್ನು ಶುರು ಮಾಡು, ಸೊ ನೀನು ಹೊಸದನ್ನು ಏನಾದರೂ ಮಾಡು ಅಂತ. ಆಗ ಅಭಿಗೆ ಅನಿಸುತ್ತೆ, ಹೌದು ನಾನು ಏನಾದರೂ ಮಾಡಬಹುದು, ನಾನು ಏನಾದರೂ ಕಲಿಬೋದು, ನಾನು ಕಲಿಬೇಕು, ನಾನೇನೋ ಮಾಡಬೇಕು ಅಂತ ಒಂದು ಚೂರು ಸ್ಟಾರ್ಟ್ ಆಗುತ್ತೆ. ನನಗೆ ಖುಷಿ ಏನು ಗೊತ್ತಾ, ಆ್ಯಕ್ಚುಲಿ ನಮ್ಮ ಭಾವನೆಗಳಿಗೊಂದು ಶಾಲೆಯಲ್ಲಿ ಸುಮಾರು ಒಂದು ವರ್ಷದ ಹಿಂದೆ ಬಂದಂಥ ನಮ್ಮ ಮೊದಲನೇ ಬ್ಯಾಚ್ ಎರಡನೇ ಬ್ಯಾಚ್ ಸ್ಟೂಡೆಂಟ್ಸು ಫಸ್ಟು ಬಂದಾಗ, ಮ್ಯಾಮ್ ನಾನು ಏನು ಮಾಡಲಿ ಹಳ್ಳೀಲಿರೋದು ಅಂತ ಕೇಳ್ತಾಯಿದ್ರು. ಇನ್ನು ಕೆಲವರು, ಮ್ಯಾಮ್ ನಂಗೆ ಮಕ್ಕಳೆಲ್ಲ ಇದ್ದಾರೆ, ಚಿಕ್ಕ ಚಿಕ್ಕ ಮಕ್ಕಳು, ನಾನು ಏನು ಕೆಲಸ ಮಾಡೋಕ್ಕಾಗತ್ತೆ, ನಾನು ಏನು ದುಡಿಮೆ ದುಡಿಯೋಕ್ಕೆ ಸಾಧ್ಯ ಅಂತ ಕೇಳ್ತಾಯಿದ್ರು. ಇನ್ನು ಕೆಲವರು ಲೈಕ್ ಮನೆ ಬಿಟ್ಟು ಹೊರಗೆ ಬಂದು ದುಡಿಯೋಕ್ಕೆ ಕಷ್ಟ ಆಗ್ತಾಯಿದೆ ನನಗೆ ಅಂತ ಕೇಳ್ತಾಯಿದ್ರು. ಇನ್ನು ಕೆಲವರು ಪುಟ್ಟ ಮಗು ಇದೆ, ಗಂಡ ಇದ್ದಾರೆ, ಅವರಿರೋದು ಬೇರೆ ಕಡೆ, ನನ್ನ ಕೆಲಸ ಬ್ಯಾಂಗ್ಳೂರಲ್ಲಿ, ನಮ್ಮೂರಿರೋದು ಬೇರೆ ಕಡೆ, ಅಪ್ ಆ್ಯಂಡ್ ಡೌನ್ ಮಾಡೋಕ್ಕಾಗ್ತಿಲ್ಲ, ಕೆಲಸ ಬಿಡ್ಲಾ ಅಂದರೆ ಕಮಿಟ್ಮೆಂಟ್ಸ್ ಇದೆ, ನಾನು ಏನು ಮಾಡಲಿ ಅಂತ ಕೇಳ್ತಾಯಿದ್ರು. ಈ ಥರ ತುಂಬ ಗೊಂದಲದಲ್ಲಿ ಬಂದವರು ಇವತ್ತು ಬ್ಯೂಟಿಫುಲ್ಲಾಗಿ ಲೈಫ್ ಲೀಡ್ ಮಾಡ್ತಾ ಇದ್ದಾರೆ. ಕಾರಣ ಇಷ್ಟೇ, ಫಸ್ಟು ಸಂತೋಷವಾಗಿರೋದನ್ನು ಕಲಿಯೋಕ್ಕೆ ಸ್ಟಾರ್ಟ್ ಆದಾಗ, ಜ್ಞಾನವನ್ನು ತಗೊಳ್ಳೋಕ್ಕೆ ಸ್ಟಾರ್ಟ್ ಆದಾಗ ಪರಿಹಾರಗಳು ನಮ್ಮೊಳಗಡೆನೇ ಸಿಗುತ್ತೆ, ನಮಗೆ ಯಾರ ಅವಶ್ಯಕತೆಯೂ ಇಲ್ಲ. ಸೊ ರೀಸೆಂಟಾಗಿ ನಂಗೊಬ್ಬರು ಹೇಳ್ತಾ ಇದ್ರು, ಜಸ್ಟ್ ಒಂದು ಎಂಟು ತಿಂಗಳ ಹಿಂದೆ ಅದೇ ಹುಡುಗಿ, ನನಗೇನೂ ಗೊತ್ತಿಲ್ಲ ಏನೂ ಗೊತ್ತಿಲ್ಲ ಅಂತ ಇದ್ದಂಥ ಹುಡುಗಿ ಈಗ ಬ್ಯೂಟಿಷಿಯನ್ ಟ್ರೈನಿಂಗ್ ಮುಗಿಸಿ ತಿಂಗಳಿಗೆ ನಲ್ವತ್ತು ಸಾವಿರ ಸಂಪಾದನೆ ಮಾಡ್ತಾ ಇದ್ದಾರೆ. ಓಕೆ, ನನ್ಗೆ ಏನು ಮಾಡೋಕ್ಕಾಗಲ್ಲ ಅಂತ ಇದ್ದವರು. ಹಾಗೆ ಟೈಲರಿಂಗ್ ಪ್ರಾಕ್ಟೀಸ್ನ ಟೈಲರಿಂಗ್ನ ಕಲಿತು ಇವತ್ತು ಟೈಲರಿಂಗ್ನ ಏನೋ ಮನೆಯಲ್ಲೇ ಜಿಗ್ಜಾಗ್ ಮಾಡೋದಕ್ಕೆ, ಜಿಗ್ಜಾಗ್ ಈ ಥರದ್ದೆಲ್ಲ ಮಾಡೋದಕ್ಕೆ ಶುರು ಮಾಡಿದ್ದಾರೆ, ಒಂದು ಇನ್ಕಮ್ ಮಾಡ್ತಾ ಇದ್ದಾರೆ. ಈ ಥರ ಸುಮಾರು ಜನ ಹೆಣ್ಮಕ್ಳು ಇವತ್ತು ಡೆವಲಪ್ ಆಗ್ತಾ ಇದ್ದಾರೆ, ಕಲೀತಾ ಇದ್ದಾರೆ ಆ್ಯಂಡ್ ಆಧ್ಯಾತ್ಮದ ಕಡೆಗೆ ಬಂದಿದ್ದಾರೆ. ಫೈನಲಿ ಖುಷಿಯಾಗಿದ್ದಾರೆ. ಅವ್ರು ಖುಷಿಯಾಗಿರೋದಕ್ಕೆ ಅವ್ರ ಕುಟುಂಬಗಳು ಖುಷಿಯಾಗಿದೆ. ಮೇಡಮ್ ನನ್ನ ಹಸ್ಬೆಂಡ್ ಬದಲಾಗಿದ್ದಾರೆ, ನನ್ನ ಮಕ್ಕಳು ಬದಲಾಗಿದ್ದಾರೆ, ನಮ್ಮ ಅತ್ತೆ ಎಷ್ಟು ಸಪೋರ್ಟ್ ಮಾಡ್ತಿದ್ದಾರೆ ಗೊತ್ತಾ ಅಂತಾರೆ ಕೆಲವು ಲೇಡೀಸು. ಸೊ ಯಾ ಅವ್ರು ಸಪೋರ್ಟ್ ಮಾಡ್ತಿದ್ದಾರೆ, ಇವ್ರು ಸಪೋರ್ಟ್ ಮಾಡ್ತಿದ್ದಾರೆ ಅಲ್ಲ, ನಿಮ್ಮ ಫ್ರೀಕ್ವೆನ್ಸಿನ ನೀವು ಬದಲಾಯಿಸ್ಕೊಂಡ್ರಿ ಬ್ರಹ್ಮಾಂಡ ಸಪೋರ್ಟ್ ಮಾಡಿಸುತ್ತೆ.
ಸೊ ನಾವು ಫಸ್ಟ್ ವರ್ಕ್ ಮಾಡಬೇಕಾಗಿರೋದು ಅದ್ರ ಮೇಲೆ. ಇದೆಲ್ಲವೂ ಕೂಡ ಕರುಣ ಹೇಳ್ತಾಳೆ. ಅಂದರೆ ಅವಳು ಮಾತಲ್ಲಿ ಹೇಳಿದಾಳೆ, ನಾವು ಕ್ಲಾಸಲ್ಲಿ ಬಿಡಿಸಿ ಬಿಡಿಸಿ ಹೇಳ್ತೀವಿ, ಓಕೆ, ಆ್ಯಂಡ್ ಪ್ರಾಕ್ಟೀಸ್ ಮಾಡಿಸ್ತೀವಿ. ಸೊ ಇದಾದ ಮೇಲೆ ಇದಿಷ್ಟು ಮುಗಿಸ್ಕೊಂಡು ಟೈಮ್ ಆಯಿತು ಕಣೆ, ನಾನು ಹೊರಡ್ತೀನಿ ಅಂತ ಕರುಣ ಇನ್ನೇನು ಹೊರಡಬೇಕು, ಅಷ್ಟೊತ್ತಿಗೆ ಇನ್ನೊಂದು ಬೆಲ್ಲಾಗುತ್ತೆ. ಯಾರು ಅಂತ ಹೋಗಿ ನೋಡಿದಾಗ ಅವರ ಕೆಲಸದವರು, ಅಂದರೆ ಅಭಿ ಮನೆಗೆ ಕೆಲಸಕ್ಕೆ ಬರ್ತಾ ಇದ್ದಂಥ ಒಂದು ಲೇಡಿ. ಓಕೆ, ಬರ್ತಾರೆ. ಬರ್ತಿದ್ದಂಗೆ ಅವರು ಏನು ಯಾವಾಗಲೂ ಖುಷಿ ಖುಷಿಯಾಗಿ ನಕ್ಕೊಂಡು ಬರ್ತಾ ಇದ್ದಂಥ ಆ ಒಂದು ಮಹಿಳೆ ಬೇಜಾರಾಗಿ ಬಂದಿರ್ತಾಳೆ. ಕಿವಿಯಲ್ಲಿ, ಎರಡು ಕಿವಿಯಲ್ಲೂ ಗಾಯ ಆಗಿರುತ್ತೆ. ಅದನ್ನು ನೋಡಿಬಿಟ್ಟು ಅಭಿ ಕೇಳ್ತಾಳೆ, ಏನಿದು ಗಾಯ ಅಂತ ಹೇಳಿ. ಫಸ್ಟು ಅವಳು ಮುಜುಗರ ಪಟ್ಕೊತಾಳೆ, ಆಮೇಲೆ ಹೇಳ್ತಾಳೆ, ನಿಮ್ಗೆ ಗೊತ್ತಿಲ್ದಿರೋದು ಏನಿದೆ ಅಮ್ಮ ಅಂತ ಅಳಕ್ಕೆ ಶುರು ಮಾಡ್ತಾಳೆ. ನಮ್ಮ ಮನೇಲಿ ಇದಾನಲ್ಲ ದಂಡಪಿಂಡ, ದಿನಾ ಕುಡಿದು ಬಂದು ಗಲಾಟೆ ಮಾಡ್ತಾನೆ, ಕುಡಿಯೋಕ್ಕೆ ದುಡ್ಡು ಕೊಡದೇ ಇದ್ದರೆ ಹೊಡಿತಾನೆ, ರಾಮಾಯಣ ಮಾಡ್ತಾನೆ, ನಿನ್ನೆ ರಾತ್ರಿ ನನ್ನ ಕಿವಿ ಓಲೆನ ಕಿತ್ಕೊಂಡು ಹೋದ, ನಾನು ಕೊಡಲ್ಲ ಅಂತ ಹೇಳಿದ್ದಕ್ಕೆ ಜೋರಾಗಿ ಎಳೆದ್ಬಿಟ್ಟ, ನನ್ನ ಕಿವಿ ಗಾಯ ಆಗೋಯ್ತು, ಕೆಲ್ಸಕ್ಕೆ ಬರೋದು ತಡವಾಯ್ತಮ್ಮ, ಅವನಿಗೆ ಕೋಪ ಬಂದರೆ ಹಾಗೇನೆ, ಏನು ಈ ಥರ ಏನು ಏನೂ ಮಾಡೋಕ್ಕಾಗಲ್ಲಮ್ಮ ಅಂತ ಪಾಪ ಅವಳು ಅಳ್ತಾ ಹೇಳ್ತಾಳೆ. ಎರಡು ಕಿವಿ ಗಾಯ ಆಗಿರುತ್ತೆ ಕಿವಿ ಕಿತ್ತಾಗ. ಓಕೆ, ಆಗ ಕರುಣ ಮತ್ತು ಅಭಿಗೆ ಬೇಜಾರಾಗ್ಬಿಟ್ಟು ಹೇಳ್ತಾರೆ, ನೀನು ಯಾಕೆ ಸುಮ್ಮನೆ ಇದೆಯಾ, ನೀನು ಯಾಕೆ ಸುಮ್ಮನೆ ಬಿಟ್ಟೆ, ಅವ್ನು ಅವ್ನಿಗೇನು ಮನುಷ್ಯತ್ವ ಇಲ್ವಾ, ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡಬೇಕಿತ್ತು, ತಕ್ಕ ಶಾಸ್ತ್ರಿ ಮಾಡಬೇಕಿತ್ತು ಅಂತ ಹೇಳ್ತಾರೆ. ಆಗ ಅಷ್ಟೊಂದು ದುಃಖಿಸ್ತಾ ಇದ್ದಂಥ ಕೆಲಸದವಳು, ಅಯ್ಯೋಯ್ಯೋ ಬಿಡ್ತು ಅನ್ನಿ ಅಮ್ಮ, ಇಷ್ಟು ಸಣ್ಣ ವಿಷಯಕ್ಕೆ ಪೊಲೀಸ್ ಗೀಲೀಸು ಅಂದರೆ ಅಂತ ಹೇಳ್ತಾಳೆ. ಏನು ಸಖತ್ತಾಗಿದೆ ಅಲ್ಲ, ಇಷ್ಟು ಸಣ್ಣ ವಿಷಯಕ್ಕೆ ಪೊಲೀಸು ಅಂದರೆ ಹೇಗೆ ಸಂಸಾರ ಮಾಡೋದು? ಅದು ಕುಡ್ದಾಗ ಮಾತ್ರ ಹಂಗೆ ಮಾಡುತ್ತೆ, ಕುಡಿದೇ ಇದ್ದರೆ ಹೊಸದಾಗಿ ಮದುವೆ ಆಗಿರೋ ಥರ ಇರ್ತಾನೆ. ನಂದು ತಪ್ಪಲ್ವಾ, ಅವನೇ ಮಾಡಿಸ್ಕೊಟ್ಟಿದ್ದು ಓಲೆ, ಕೊಡೋಕ್ಕೇನಾಗಿತ್ತು, ಓಲೆ ತಾನೇ, ನನ್ನ ಗಾಯ ನಾನು ಕೊಟ್ಟಿದ್ದಿದ್ರೆ ಅವನೇನು ಕಿವಿ ಎಳಿತಾ ಇದ್ನಾ, ನಾನು ಕೊಡದೇ ಇದ್ದಿದ್ದಕ್ಕೆ ತಾನೇ ಅವನು ಎಳ್ದಿದ್ದು. ಖುಷಿ ಆದಾಗ ಅವನಿಗೆ ಪ್ರೀತಿ ಉಕ್ಕು ಬಂದಾಗ ಅವನೇ ನನಗೆ ಓಲೆ ಮಾಡಿಸ್ಕೊಡ್ತಾನೆ, ಹೋಗ್ಲಿ ಬಿಡಮ್ಮ, ಲೇಟಾಯಿತು ಬಿಡಿ, ಇದೆಲ್ಲ ಇದ್ದಿದ್ದೆ ಅಂದ್ಕೊಂಡು ಆರಾಮಾಗಿ ಕೆಲಸ ಮಾಡೋಕ್ಕೆ ಹೋಗ್ತಾರೆ. ಇದನ್ನು ನೋಡಿದಂಥ ಕರುಣ ಮತ್ತು ಅಭಿ ಇಬ್ಬರು ಮುಖ ಮುಖನ ನೋಡ್ಕೊಳ್ತಾ ನಿಂತ್ಕೊಳ್ತಾರೆ. ಇಬ್ಬರು ಬಾಯಲ್ಲೂ ಯಾವ ಮಾತುಗಳು ಬರೋದಿಲ್ಲ. ಮಾತು ಅವಶ್ಯಕತೆ ಇಲ್ಲ ಅಂತ ಅನ್ಸೋಕ್ಕೆ ಶುರುವಾಗುತ್ತೆ. ಕೆಲಸದವಳ ಮಾತುಗಳು ಎಲ್ಲವನ್ನೂ ತಿಳಿಸ್ಬಿಟ್ಟಿರುತ್ತೆ. ಅಭಿಗೆ ಬಾಯಿ ಹೇಳಿ ಕರುಣ ಹೊರಟೋಗ್ತಾಳೆ. ಅಭಿ ಒಳಗೆ ಬಂದು ಕಿಟಕಿನ ಓಪನ್ ಮಾಡ್ತಾಳೆ. ಮೂರು ದಿನದಿಂದ ಕಿಟಕಿ ಕೂಡ ಓಪನ್ ಮಾಡಿರಲ್ಲ, ಓಪನ್ ಮಾಡ್ತಾಳೆ. ಸಂಜೆಯ ಒಂದು ಗಾಳಿಯನ್ನು ತಗೊಳ್ಳೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ, ತಂಗಾಳಿಯನ್ನು. ಆರಾಮಾಗಿ ಆ ಗಾಳಿಯನ್ನು ತಗೊಳ್ತಾ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಎಲ್ಲ ಇದೆ ನನ್ನ ಹತ್ರ, ನಾನೇ ಏನೂ ಇಲ್ಲದೆ ಇರೋ ಥರ ಬದುಕ್ತಾ ಇದ್ದೀನಲ್ಲ ಅಂತ. ಆ ಕೆಲಸದವಳು ಕಲಿಸಿದ ನಾಲ್ಕು ಲೈನಿನ ಪಾಠ ಅದು.
ಜೀವನನ ನಾವು ಹೇಗೆ ನೋಡ್ತೀವಿ ಅನ್ನೋದ್ರ ಮೇಲೆ ಅದು ಸಮಸ್ಯೆನಾ ಅಥವಾ ಅದು ಸವಾಲ, ಸಮಸ್ಯೆನಾ ಸವಾಲ ಅಂತ ಗೊತ್ತಾಗುತ್ತೆ. ಸಮಸ್ಯೆನ ಬಗೆಹರಿಸ್ಕೊಳ್ಳೋದು ಕಷ್ಟ ಆದರೂ ಸವಾಲು ಅಂದ್ಕೊಂಡಾಗ ಅದನ್ನು ಎದುರಿಸೋಕ್ಕೆ ನಾವು ರೆಡಿ ಆಗ್ತೀವಿ. ಎಷ್ಟೋ ಬಾರಿ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ನಮ್ಮ ಹತ್ರ ಇದ್ದರೂ ಕೂಡ ನಾವು ಅದನ್ನು ಹುಡುಕ್ತಾ ಇರೋದಿಲ್ಲ. ಸಮಾಧಾನವಾಗಿ ಕೂತು ಪರಿಹಾರದ ಕಡೆಗೆ ಯೋಚನೆ ಮಾಡಿದಾಗ ಪರಿಹಾರ ಸಿಗುತ್ತೆ. ನಾವು ಸಮಸ್ಯೆಗಳಲ್ಲೇ ಯೋಚನೆ ಮಾಡಿದ್ರೆ ಸಮಸ್ಯೆನೇ ಸಿಗುತ್ತೆ. ಪ್ರತಿ ಬಾರಿ ವ್ಯಕ್ತಿ ಜೀವನದಲ್ಲಿ ಇನ್ನೇನೋ ಬೇಕು ಎಂದು ಹಂಬಲಿಸುತ್ತಿರುತ್ತಾನೆ. ಬಯಸಿದ್ದನ್ನೆಲ್ಲ ಪಡೆಯುವ ವೇಳೆಗೆ ಪಡೆದ ವಸ್ತುಗಳಿಗಿಂತ ಬೆಲೆ ಬಾಳುವುದನ್ನು ಮತ್ತು ತನ್ನ ತನ್ನ ಬಳಿ ಇರುವುದನ್ನೇ ಕಳೆದುಕೊಂಡಿರುತ್ತಾನೆ. ಯಾವಾಗಲೂ ನಾವು ಏನಿಲ್ಲ ಅದನ್ನೇ ಹುಡುಕ್ತಾ ಹುಡುಕ್ತಾ ಇರೋದ್ರಲ್ಲಿ ಇರುವಂತಹ ಖುಷಿಯನ್ನು ಕೂಡ ನಾವು ಅನುಭವಿಸಲ್ಲ ಅಂತ ಹೇಳ್ತಾ ಇದ್ದಾರೆ. ಈಗ ನಮ್ಮ ಬಳಿ ಏನೆಲ್ಲ ಇದೆ ಯೋಚನೆ ಮಾಡಿ, ಭಗವಂತ ಎಷ್ಟೆಲ್ಲ ಕೊಟ್ಟಿದ್ದಾನೆ ಯೋಚನೆ ಮಾಡಿ. ಖಂಡಿತ ಎಲ್ಲವೂ ಕೊಟ್ಟಿರ್ತಾನೆ. ಬೇರೆಯವ್ರ ಜೊತೆಗೆ ಕಂಪೇರ್ ಮಾಡೋದನ್ನು ನಿಲ್ಲಿಸ್ಕೊಳ್ಳಿ. ಸಮಸ್ಯೆಯಿಂದ ಹೊರಬಂದು ಪರಿಹಾರನ ನೋಡೋಕ್ಕೆ ಸ್ಟಾರ್ಟ್ ಮಾಡಿ. ಪರಿಹಾರ ಖಂಡಿತ ಸಿಗುತ್ತೆ. ಏನೂ ಇಲ್ಲದೆ ಎಲ್ಲ ಇದ್ದು ಇಲ್ಲದೆ ಇರೋರ ಥರ ನಾವು ಬದುಕ್ತಾ ಇರ್ತೀವಿ. ಒಂದು ಸಲ ಈ ಥಾಟ್ನ ಹಾಕ್ಕೊಳ್ಳಿ, ನನ್ನ ಹತ್ರ ಎಲ್ಲವೂ ಇದೆ ಅಂತ. ಆಗ ನೋಡಿ ಲೈಫಲ್ಲಿ ಎಷ್ಟು ಚೇಂಜಸ್ ಆ್ಯಂಡ್ ಟ್ರಾನ್ಸ್ಫಾರ್ಮೇಷನ್ ಆಗುತ್ತೆ ಅಂತ. Thank you.